Welcome back to my channel. ನಾನು ವಿನುತಾ. ಇವತ್ತು ಉಪ್ಸಾರ್ ಚಟ್ನಿನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಹತ್ತರಿಂದ ಹದಿನೈದು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನು ತೆಂಗಿನ ತುರಿ, ಎರಡು ಬೆಳ್ಳುಳ್ಳಿ, ಅರ್ಧ ಟೇಬಲ್ ಸ್ಪೂನ್ ಮೆಣಸು. ಅದ್ರ ಮೆಣಸು ಖಾರ ಹೆಂಗಿರುತ್ತೆ ನೋಡಿ ತಗೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಹುಣಸೆಹಣ್ಣು, ನಾಲ್ಕು ಕಾಳು ಮೆಂತ್ಯ. ಮೊದಲಿಗೆ ಬಾಣಲಿನಲ್ಲಿ ಮೆಣಸಿನ್ಕಾಯಿನ ಬಿಸಿ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಗರ್ಗರಿ ಆಗೋ ರೀತಿ ಬಿಸಿ ಮಾಡ್ಕೊಳ್ಳೋಣ. ನಾಲ್ಕು ಕಾಳು ಮೆಂತ್ಯ ಏನಿದೆ ಅದನ್ನು ಕೂಡ ಸೇರಿಸಿ ಬಿಸಿ ಮಾಡ್ಕೋತೀನಿ. ಮೆಂತ್ಯ ಬೇಕು ಅಂದರೆ ಹಾಕ್ಕೊಳ್ಳಿ, ಹಳೊಬ್ರು ಯಾರೋ ಬಳಸ್ತಿರ್ಲಿಲ್ಲ, ನಾವೀಗ ಇತ್ತೀಚೆಗೆ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅದನ್ನು ಬಳಸ್ತಿದ್ದೀವಿ. ಈಗ ರುಬ್ಬೋದಕ್ಕೆ ಆ ಮೆಣಸಿನ್ಕಾಯಿ, ಹುರಿದಿದ್ದ ಮೆಣಸಿನ್ಕಾಯಿ ಮತ್ತು ಉಪ್ಪನ್ನು ಹಾಕ್ಕೊಂಡು ನಾನು ಪುಡಿ ಮಾಡ್ಕೋತೀನಿ. ಆ ಪುಡಿ ಮಾಡ್ಕೊಂಡ್ಮೇಲೆ ನಂತರದಲ್ಲಿ ಎಲ್ಲ ಪದಾರ್ಥಗಳನ್ನು ಹಾಕ್ಕೊಂಡು ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೋತೀನಿ. ಈ ರೀತಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡ್ಮೇಲೆ ನೋಡಿ ಯಾವ ರೀತಿ ಆಗಿದೆ ಅಂತ. ನಿಮ್ಗೆ ಕಲರ್ ಚೆನ್ನಾಗಿ ಬೇಕು ಅಂದರೆ ಎರಡರಿಂದ ಮೂರು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ನಾನು ಈ ಎಲ್ಲೋ ಡಬ್ಬದಲ್ಲಿ ಒಂದು ವಾರಕ್ಕಾಗಷ್ಟು ಶೇಖರಣೆ ಮಾಡಿ ಇಟ್ಕೊಂಡಿದ್ದೀನಿ. ಈ ಪಿಂಕ್ ಡಬ್ಬದಲ್ಲಿ ಹಾಕಿಟ್ಟಿರೋದು ಪ್ರತಿದಿನ ಯೂಸ್ ಮಾಡ್ತಿರ್ತೀವಲ್ಲ, ಅದಕ್ಕೆ ಅದನ್ನು ಹೊರಗಡೆ ಇಟ್ಕೊತೀನಿ. ಹಿಂದಿನ ಕಾಲದಲ್ಲಿ ಒಳ್ಕಲ್ಲು ಹಸಿಕಲ್ಲು ಅಂತ ಆ ತಕ್ಷಣಕ್ಕೆ ರುಬ್ಬಿ ಸಾ ಉಪ್ಸಾರನ್ನ ಮಾಡ್ತಾಯಿದ್ರು. ಅದೇ ಕೆಲಸದ ಒತ್ತಡದಿಂದ ನಾವು ಒಂದು ವಾರಕ್ಕಾಗಷ್ಟು ಈಗ ರುಬ್ಬಿಟ್ಕೋತೀವಿ. ಈ ರೀತಿ ಮಾಡಿಟ್ಕೊಂಡ್ರೆ ತ್ವರಿತವಾಗಿ ಸಾಂಬಾರನ್ನ ಮಾಡ್ಕೋಬೋದು, ಅಂದರೆ ಇನ್ಸ್ಟ್ಯಾಂಟಾಗಿ ಮಾಡ್ಕೋಬೋದು. ಮತ್ತು ರೊಟ್ಟಿ, ಚಪಾತಿ, ರೈಸ್ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನಾನು ಕಲಿತ ಮೊದಲನೇ ವಿದ್ಯೆ ಇದು. ನಮ್ಮ ಅಜ್ಜಿ ನನಗೆ ಚಿಕ್ಕ ವಯಸ್ಸಿನಲ್ಲಿ ಐದನೇ ಕ್ಲಾಸ್ ಓದುವಾಗ ಈ ರೀತಿ ರೆಡಿ ಮಾಡ್ಕೊಳ್ಳೋದು, ಕಲ್ಲಲ್ಲಿ ರುಬ್ಬೋದನ್ನ ಹೇಳ್ಕೊಟ್ಟಿದ್ರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್.